ಈ ನಮ್ಮ ವಿಧಾನಸೌಧದಲ್ಲಿ ಚರ್ಚೆ ಆಗಿದೆ, ವೈದ್ಯಕೀಯ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಬಿಜಾಪುರ್ನಲ್ಲಿ ಅಂತ ಹೇಳ್ಬಿಟ್ಟು. ಅದನ್ನ ನಾವು ಸ್ವಾಗತಿಸ್ತೀವಿ. ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬದಲು ಖಾಸಗಿ ಅಂದ್ರೆ PPP ಮಾಡೆಲ್ನಲ್ಲಿ ವೈದ್ಯಕೀಯ ಕಾಲೇಜ್ ಪ್ರಾರಂಭ ಮಾಡಬೇಕನ್ನುವಂಥ ಚರ್ಚೆ ಬಂದಿದೆ.
ವಿಶೇಷ ವಿಜಯಪುರ ನಗರ ಘಟಕದ ಶಾಸಕರು ಅವ್ರ ಅಧಿವೇಶನದಾಗ ಹೇಳಿದ್ರು, ಅವರು ನೀವು ಒಂದು ವೇಳೆ ಮಂಜೂರು ಮಾಡಿದ್ದೆ ನಾವು 500 ಕೋಟಿ ರೂಪಾಯಿ ಅನ್ನೋದ ಅದಕ್ಕೆ ನಾವು ಇನ್ವೆಸ್ಟ್ ಮಾಡ್ತೇವೆ ಖಾಸಗಿ ಸಹಭಾಗಿತ್ವ ಅಂತ ಹೇಳ್ತಾರೆ. ಅವ್ರಿಗೆ ಬೇಕಾದ್ರೆ ಇನ್ನೊಂದು ನೂರಾರು ಕಾಲೇಜ್ ತಗೊಳ್ಳೋದಕ್ಕೆ ಅವ್ರು ಸ್ವಂತ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಖಾಸಗಿ ಸಹಭಾಗಿತ್ವ ಮಾಡೋ ಅವಶ್ಯಕತೆ ಏನದ?
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡ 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 ಬೇಡ.
ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತಕ್ಕಂಥ ಒಂದು ಖಾಸಗಿಯ ಹುನ್ನಾರದಿಂದ ಏನು ಕಾಲೇಜು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ.
ಪ್ರಸ್ತುತ ಮುಂಗಾರು ಹಂಗಾಮಿನ ಒಂದು ಅಧಿವೇಶನದ ಸಂದರ್ಭದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ Sharana Prakash Patil ಅವರು ರಾಜ್ಯದ 4 ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ನಾವು ಪ್ರಾರಂಭ ಮಾಡ್ತೀವಿ ತಿಳ್ಕೊಂಡು ಒಂದು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ವಿಜಯಪುರ, ಬಾಗಲಕೋಟೆ, ಕೊಪ್ಪಳ ಹಾಗೂ ತುಮಕೂರು ಈ 4 ಜಿಲ್ಲೆಗಳಲ್ಲಿ ಆ ಒಂದು ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡುವಂಥದ್ದು ಉದ್ದೇಶ ಸರ್ಕಾರ ಹೊಂದ್ಯದ. ಅದರಲ್ಲಿ ವಿಜಯಪುರ ಮತ್ತು ತುಮಕೂರು ಎರಡು ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಇವರು ಮಂಜೂರು ಮಾಡ್ತೀವಿ ಅಂತ ಹೇಳ್ತಾರೆ. ಅದು ನಾವು ಸಂಪೂರ್ಣ ವಿರೋಧ ಮಾಡ್ತೀವಿ. ಇಡೀ ಜಿಲ್ಲೆಯ ಎಲ್ಲ ರೈತಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳೊಂದಿಗೆ ನಾವು ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಮನವಿ ಕೊಟ್ಟಿದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ. ಇದು ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಆಗಬಾರ್ದು. ಈಗ ನಮ್ಮಲ್ಲಿ ವಿಜಯಪುರಕ್ಕೆ ಖಾಸಗಿ ಸಹಭಾಗಿತ್ವದಲ್ಲಿ ಮಾಡುವಂಥವ್ರು ಅವರು ಹಣಕಾಸಿನ ತೊಂದರೆ ಹೇಳ್ತಾರೆ. ವಿಜಯಪುರ ಜಿಲ್ಲೆಗೆ ಮಾತ್ರ ರೊಕ್ಕದ ಕೊರತೆ ಅದ ಹೇಳ್ತಾರೆ, ಬೇರೆ ಜಿಲ್ಲೆಯವ್ರಿಗೆ ರೊಕ್ಕದ ಕೊರತೆ ಇಲ್ಲ ಹೆಂಗು ಅಂದ್ರೆ ಇದು ಲಾಬಿ ನಡ್ಸಕತ್ತಾರ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷ ವಿಜಯಪುರ ನಗರ ಘಟಕದ ಶಾಸಕರು ಅವ್ರ ಅಧಿವೇಶನದಾಗ ಹೇಳಿದ್ರು, ಅವರು ನೀವು ಒಂದು ವೇಳೆ ಮಂಜೂರು ಮಾಡಿದ್ದೆ ನಾವು 500 ಕೋಟಿ ರೂಪಾಯಿ ಅನ್ನೋದ ಅದಕ್ಕೆ ನಾವು ಇನ್ವೆಸ್ಟ್ ಮಾಡ್ತೇವೆ ಖಾಸಗಿ ಸಹಭಾಗಿತ್ವ ಅಂತ ಹೇಳ್ತಾರೆ. ಅವ್ರಿಗೆ ಬೇಕಾದ್ರೆ ಇನ್ನೊಂದು ನೂರಾರು ಕಾಲೇಜ್ ತಗೊಳ್ಳೋದಕ್ಕೆ ಅವ್ರು ಸ್ವಂತ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಖಾಸಗಿ ಸಹಭಾಗಿತ್ವ ಮಾಡೋ ಅವಶ್ಯಕತೆ ಏನದ? ಹಾಗಿದ್ರೆ ಸರ್ಕಾರದ ಪ್ರಶ್ನೆ ಏನದ? ಎಲ್ಲನೂ ಖಾಸಗಿನೇ ಮಾಡ್ಕೊತ ಹೋಗ್ಬಿಡ್ರಿ. ಇವತ್ತು ವಿಧಾನಸೌಧ ಖಾಸಗಿ ಅಂತ ಹೇಳ್ಬಿಡ್ರಿ. ಸರ್, ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಮಾಡ್ದಂಗೆ ಆಗ್ತದೆ ಇದು? ಈಗ ರೈತರ ಮಕ್ಕಳು ಇರ್ತಾರೆ, ಕೂಲಿ ಕಾರ್ಮಿಕರು, ಸಾಕಷ್ಟು ಬಡ ಮಕ್ಕಳು ಅದಾರ, ಅವರೆಲ್ಲ ವಿದ್ಯಾವಂತರು ಇರ್ತಾರೆ, ಸಾಕಷ್ಟು ಪರ್ಸೆಂಟೇಜ್ ಮಾಡಿರ್ತಾರೆ. ಇವತ್ತು ಅವರು ಖಾಸಗಿ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗಂಗಿಲ್ಲ. ಇವಾಗ ಕೋಟಿಗಟ್ಟಲೆ ರೊಕ್ಕ ಕೇಳ್ತಾರ, ಇದನ್ನ ಶುಲ್ಕ ಕೇಳ್ತಾರ, ಡೊನೇಷನ್ ಅಷ್ಟೆಲ್ಲ ಕೊಟ್ಟು ಬಡ ಮಕ್ಕಳಿಗೆ ಕಲಿಯೋಕ್ಕಾಗಂಗಿಲ್ಲ. ಅದೇ ಉದ್ದೇಶದಿಂದ ಸರ್ಕಾರ ತಿಳ್ಕೊಂಡು ಮಾಡುತ್ತೆ ಹೇಳತ್ತೇನೋ. ಅದನ್ನ ಬಿಟ್ಟು ನೀವು ಖಾಸಗಿ ಸಹಭಾಗಿತ್ವ ಮಾಡಿದ್ದೆ ಆದ್ರೆ ನಾವು ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ಸಂಘಟನೆ ಕೂಡ್ಕೊಂಡು ಉಗ್ರವಾದಂಥ ಹೋರಾಟವನ್ನು ಮಾಡ್ಬೇಕಾಗ್ತದೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್.
ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಬೇಕು ಅಂತಕ್ಕಂಥ ಸರ್ಕಾರದ ನಿರ್ಣಯ ಏನೋ ಸ್ವಾಗತ. ಆದರೆ ವಿಜಯಪುರ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತಕ್ಕಂಥ ಒಂದು ಖಾಸಗಿಯ ಹುನ್ನಾರದಿಂದ ಏನು ಕಾಲೇಜು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ. ಒಂದು ವೇಳೆ ಆ ರೀತಿ ಏನಾದರೂ ಸರ್ಕಾರ ಮುಂದುವರೆದಿದ್ದೆ ಆದರೆ ಖಂಡಿತವಾಗ್ಲೂ ಅದಕ್ಕೆ ವಿರೋಧ ಮಾಡ್ತೇವೆ. ಮತ್ತು ಇನ್ನೊಂದೇನಪ್ಪ, ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ಈಗಲೇ ಎಚ್ಚೆತ್ತುಕೊಂಡು ಸರ್ಕಾರ ಒಂದು ಸದನದಲ್ಲಿ ಒಬ್ಬ ನಾಚಿಕೆಟ್ಟ ಒಬ್ಬ ಶಾಸಕರು ಹೇಳ್ತಾರೆ, ನಾನು 500 ಕೋಟಿ ಕೊಡ್ತೀನಿ ಅಂತೇಳಿ ಜಿಲ್ಲೆಯ ಮರ್ಯಾದೆಯನ್ನು ತೆಗೆದುಕೊಳ್ತಾರೆ, ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. 500 ಕೋಟಿ ಇರ್ತಕ್ಕಂಥ ಒಬ್ಬ ಬಂಡವಾಳಶಾಹಿ ಬಂದು MLA ಆಗಿರೋದು ಅಲ್ಲದೆ ಒಂದು ಸಾರ್ವಜನಿಕರ ಆರೋಗ್ಯವನ್ನು ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥ ಒಬ್ಬ ದುಷ್ಟಕೂಟವನ್ನು ಕಟ್ಟಿಕೊಂಡಿರ್ತಕ್ಕಂಥ ಈ ವ್ಯವಸ್ಥೆಗೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಒಂದು ವೇಳೆ ಇದನ್ನು ಮುಂದುವರಿಸಿದ್ರೆ ಸರ್ಕಾರ ನಾವು ಅದಕ್ಕೆ ಖಂಡಿತವಾಗಲೂ ತಕ್ಕ ಉತ್ತರ ಕೊಡಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಸ್ನೇಹಿತರೆ, ಇವತ್ತಿನ ದಿವಸ ನಾವು ಬಿಜಾಪುರ ನಗರದಲ್ಲಿ ಜಿಲ್ಲೆಯ ಒಂದು ಬಹಳ ಪ್ರಮುಖ ವಿಷಯ ತಗೊಂಡು ನಾವು ಒಂದು ಹೋರಾಟ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅದೇನೆಂದರೆ, ಕಳೆದ 76 ವರ್ಷಗಳು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಬಿಜಾಪುರ ಒಂದು ಐತಿಹಾಸಿಕ ನಗರವಾಗಿದ್ದರೂ ಕೂಡ ಇಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಇಲ್ಲಿಯವರೆಗೆ ಸ್ಥಾಪನೆಯಾಗಿಲ್ಲ, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕೂಡ ಸ್ಥಾಪನೆಯಾಗಿಲ್ಲ. ಇದು ಬಹಳ ದುರದೃಷ್ಟಕರವಾದಂಥ ಸಂಗತಿ. ಇವತ್ತು ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಆಗಿದೆ. ಆದರೆ ಇಲ್ಲಿ ಪ್ರಾರಂಭ ಆಗಲಿಕ್ಕೆ ಇಲ್ಲಿನ ಜನಪ್ರತಿನಿಧಿಗಳು ಮೀನಮೇಷ ಎಣಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಈ ನಮ್ಮ ವಿಧಾನಸೌಧದಲ್ಲಿ ಚರ್ಚೆ ಆಗಿದೆ, ವೈದ್ಯಕೀಯ ಕಾಲೇಜು ಸ್ಟಾರ್ಟ್ ಮಾಡಬೇಕು ಬಿಜಾಪುರ್ನಲ್ಲಿ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಸ್ವಾಗತಿಸ್ತೀವಿ ನಮ್ಮ ಈ ಒಂದು ಹೋರಾಟ ಸಮಿತಿಯಿಂದ. ಆದರೆ ಅಲ್ಲಿ ಚರ್ಚೆ ಬಂದಿರುವಂಥ ವಿಷಯ ಏನಂದರೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬದಲು ಖಾಸಗಿ ಅಂದರೆ PPP ಮಾಡೆಲ್ನಲ್ಲಿ ವೈದ್ಯಕೀಯ ಕಾಲೇಜ್ ಪ್ರಾರಂಭ ಮಾಡಬೇಕನ್ನುವಂಥ ಚರ್ಚೆ ಬಂದಿದೆ. ಇದನ್ನ ಬಹಳ ದುರದೃಷ್ಟಕರ ಸಂಗತಿ. ಇಡೀ ಬಿಜಾಪುರ ನಾಗರಿಕರ ಪರವಾಗಿ ನಾವು ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಕರ್ನಾಟಕ ಸರ್ಕಾರ ಕಳೆದ ವಿಧಾನಸಭೆ ಅಲ್ಲಿ ನಡೆದಿರ್ತಕ್ಕಂಥ ಚರ್ಚೆಯಲ್ಲಿ ಸುಮಾರು 11 ಜಿಲ್ಲೆಗಳಲ್ಲಿ PPT ಮಾದರಿ ವೈದ್ಯಕೀಯ ಕಾಲೇಜುಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿರುವಂಥದ್ದು ಈ ರಾಜ್ಯದಲ್ಲಿ ಒಂದು ಬಡವರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಅಂಥೇಳಿ ಈ ಮೂಲಕ ಹೇಳ್ಬೋದು. ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಇವತ್ತು PPT ಮಾದರಿ ಒಂದು ಕಾಲೇಜು ಖಾಸಗಿ ಮತ್ತು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ನಡೆಸಬೇಕು ಅನ್ನುವಂಥದ್ದು ಕೂಡ ಚರ್ಚೆಗೆ ಬಂತು. ಅದಕ್ಕೆ ಈ ರಾಜಕಾರಣಿಗಳು, ವಿಜಯಪುರ ಜಿಲ್ಲೆಯ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆ ಕೂಡ ಈ ಮೇಲ್ನೋಟಕ್ಕೆ ಎದ್ದು ಕಾಣ್ತೈತೆ. ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ 2 ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜುಗಳಿದ್ದು, ಅಲ್ಲಿ ಬಡವರಿಗೆ ವೈದ್ಯಕೀಯ ಕಾಲೇಜಿನಲ್ಲಿ ಓದಬೇಕಾದ್ರೆ ಪ್ರತಿ ವಿದ್ಯಾರ್ಥಿಗೆ ವರ್ಷಕ್ಕೆ 25 ಲಕ್ಷ ರೂಪಾಯಿ ಖರ್ಚಾಗ್ತೈತಿ ಇವತ್ತು. ಅಂಥ ವೈದ್ಯಕೀಯ ಕಾಲೇಜುಗಳು ಇವತ್ತು ನಮ್ಮಲ್ಲಿ ಕೂಡ 2, ಒಂದು ಅಲ್ಲಮಿನು ಮತ್ತು BLD ಅನ್ನುವಂಥ 2 ವೈದ್ಯಕೀಯ ಕಾಲೇಜುಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕಾರ್ಯಾಚರಣೆ ಮಾಡ್ತಾಯಿದ್ದಾವೆ. ಹಾಗೂ ಪಕ್ಕದ ಜಿಲ್ಲೆಯಲ್ಲಿ ಕೂಡ ವೈದ್ಯಕೀಯ ಕಾಲೇಜುಗಳು ಖಾಸಗಿ ಸಹಭಾಗಿತ್ವದಲ್ಲಿ ಸಾಕಷ್ಟು ಇದ್ದಾವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಯಾಕೆ ಬೇಕು ಸರ್ಕಾರಿ ಕಾಲೇಜು ಅನ್ನುವಂಥದ್ದು ಭಾಳ ಮಹತ್ವಪೂರ್ಣವಾಗಿರ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಶುರು ಮಾಡೋದಕ್ಕೆ ಏನೆಲ್ಲ ಬೇಕಾಗಿತ್ತೋ ಅದೆಲ್ಲವೂ ಕೂಡ ಇವತ್ತು ರೆಡಿಮೇಡಾಗಿ ನಮ್ಮ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಗುವಂಥದ್ದು ಈಗ ರೆಡಿ ಇರುವಂಥದ್ದು. ಸುಮಾರು 150 ಎಕರೆದಷ್ಟು ದೊಡ್ಡ ವಿಶಾಲವಾದ ಜಾಗ ಇರುವಂಥ ಜಿಲ್ಲಾ ಆಸ್ಪತ್ರೆ, ಸುಮಾರು 636 ಬೆಡ್ಗಳನ್ನು ಹೊಂದಿರತಕ್ಕಂಥ ಜಿಲ್ಲಾ ಆಸ್ಪತ್ರೆ, ಸುಮಾರು ಮಲ್ಟಿ ಸ್ಪೆಷಾಲಿಟಿ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆ ಹಾಗೂ ಟ್ರೋಮಾ ಸೆಂಟ್ರು ಮತ್ತು ಕ್ಯಾನ್ಸರು ಮತ್ತು CT scan, ಹಾಗೆ MRI scan ಇದು ಕೂಡ ಹೊಂದಿರತಕ್ಕಂಥ ಈ ಆಸ್ಪತ್ರೆಯಲ್ಲಿ ಇವತ್ತು ಒಂದು ಸಾರ್ವಜನಿಕವಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡೋದಕ್ಕೆ ಪೂರಕವಾದ ಎಲ್ಲ ವಾತಾವರಣಗಳು ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಲಭ್ಯ ಇರುವಂಥದ್ದು.
ಈಗ ಯಾಕೆ ವಿರೋಧ ಮಾಡ್ತಾ ಇದ್ದೀವಿ ನಾವು PPT ಮಾದರಿಯ ಕಾಲೇಜಿನಂತಂದರೆ, ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯದ, ಇಡೀ ದೇಶದ ತುಂಬ ಎಲ್ಲ ಇವತ್ತು ವೈದ್ಯಕೀಯ ಕಾಲೇಜಿಗೆ ಬರುವಂಥ ವಾತಾವರಣ ಐತಿ ಇವತ್ತು. ಯಾಕಂದರೆ ಅದು CET counselling ಆಗಿ ಕೌನ್ಸ್ಲಿಂಗಲ್ಲಿ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ನಮ್ಮ ಸ್ಥಳೀಯರೇ ಬರ್ತಾರೆ ಅನ್ನುವಂಥದ್ದು ಇದು ಇಲ್ಲ. ಆದರೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲಿಯುವಂಥ ಸಂದರ್ಭದಲ್ಲಿ ಬರೀ 1,20,000 ಹತ್ರ ಹತ್ರ ಏನೋ ಇವತ್ತು ಸರ್ಕಾರಿ ಫೀಸ್ ಇರುವಂಥದ್ದು. ಅಂತಹ ಇಷ್ಟು ದೊಡ್ಡ ಮಟ್ಟಕ್ಕೆ ಫೀಸನ್ನು ಕಟ್ಟಿ ಕಲಿದೇ ಇರುವಂಥ ವಿದ್ಯಾರ್ಥಿಗಳು ಇವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ವೈದ್ಯಕೀಯ ಕಾಲೇಜಿನಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸರ್ಕಾರಿ ಕಾಲೇಜೇ ಆಗಬೇಕನ್ನುವಂಥದ್ದು ನಮ್ಮೆಲ್ಲರ ಕೂಗು. ಈ PPT ಮಾದರಿ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾಲೇಜನ್ನು ಇವತ್ತೇನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಇದನ್ನು ಖಂಡಾಖಂಡಿತವಾಗಿ ವಿರೋಧ ಕೂಡ ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.